ಒಳ ಮೀಸಲಾತಿ ಜಾರಿಗೆ ಆಗ್ರಹಿಸಿ ದಲಿತ ಸಂಘಟನೆಗಳ ಒಕ್ಕೂಟದಿಂದ ಬೆಂಗಳೂರಿನ ಫ್ರೀಡಂ ಪಾರ್ಕಿನಲ್ಲಿ ನಿರಂತರವಾದ ಪ್ರತಿಭಟನೆ ನಡೆಯುತ್ತಿದೆ. ಈ ಕುರಿತಾದ ಒಂದು ವಿಶೇಷ ವರದಿ ಇಲ್ಲಿದೆ. ಒಳ ಮೀಸಲಾತಿಯ ಶೀಘ್ರ ಜಾರಿಗೆ ಆಗ್ರಹಿಸಿ ದಲಿತ ಸಂಘಟನೆಗಳ ಒಕ್ಕೂಟದಿಂದ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಹಲವು ದಿನಗಳಿಂದ ನಿರಂತರವಾಗಿ ಪ್ರತಿಭಟನೆ ನಡೆಯುತ್ತಿದ್ದು, ನಮ್ಮ ವಾಹಿನಿಯೊಂದಿಗೆ ಮಾತನಾಡಿದ ಜೈ ಭೀಮ್ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿಯ ಸಂಸ್ಥಾಪಕರು ಹಾಗೂ ರಾಷ್ಟ್ರೀಯ ಅಧ್ಯಕ್ಷರು ಹಾಗೂ ಜೈ ಮಾದಿಗಾರ ಬೌದ್ಧಿಕ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ BR Muniraju ಅವರು, ಒಳ ಮೀಸಲಾತಿ ಜಾರಿ ಆಗುವವರೆಗೂ ನಮ್ಮ ಹೋರಾಟ ನಿರಂತರವಾಗಿ ನಡೆಯಲಿದೆ ಎಂದರು. ಸುಜಯ್ ಶೆಟ್ಟಿ ಗೋಕರ್ಣ, ಶ್ರೀ ಮಂಜುನಾಥ ನ್ಯೂಸ್, ಬೆಂಗಳೂರು.
ರಾಷ್ಟ್ರೀಯ ಅಧ್ಯಕ್ಷರು, ಜೈ ಭೀಮ್ ಅಖಿಲ ಭಾರತ ದಲಿತ ಸಮಿತಿ ಮತ್ತು ಜೈ ಮಾದಿಗರ ಬೌದ್ಧಿಕ ವೇದಿಕೆ ರಾಜ್ಯ ಅಧ್ಯಕ್ಷರು. ಏನು ನಮ್ಮ ಹೋರಾಟಗಳಿಗೆ ಎಲ್ಲ ಪಾರ್ಟಿಗಳಿಂದ ನಮಗೆ ಸಪೋರ್ಟ್ ಕೊಡ್ತಾ ಇದ್ದಾರೆ. ಇವತ್ತು ನಮ್ಮ ತುಂಬ ನಮ್ಮ ನೆಚ್ಚಿನ ನಾಯಕರು ಬೇರೆ ಬಂದು ನಮಗೆಲ್ಲ ಸಪೋರ್ಟ್ ಮಾಡ್ತಾ ಇದ್ದಾರೆ. ಇವತ್ತು ಮಳೆ ಅಂದ್ರೂ ನಾವು ಹೋರಾಟ ನಿಲ್ತಾ ಇಲ್ಲ. ಇವತ್ತು ಸಿದ್ದರಾಮಯ್ಯನಿಗೆ, DK ಶಿವಕುಮಾರ್ಗೆ, ಇವರೆಲ್ಲನೂ ಈ 420 ಸರ್ಕಾರಕ್ಕೆ ಧಿಕ್ಕಾರ ಕರಿತಾ ಇದ್ದೀವಿ ನಾವು. ಯಾಕಂದರೆ ಮಳೆ ಬಿದ್ದರೂ ಸಹ ನಮಗೆ ನ್ಯಾಯ ಕೊಟ್ಟಿಲ್ಲ, ಬಡ್ತಿ ಮೀಸಲಾತಿ ಕೊಡ್ತಾ ಇಲ್ಲ, ಆಮೇಲೆ ಒಳ ಮೀಸಲಾತಿ ಜಾರಿ ಆಗ್ತಾ ಇಲ್ಲ. ಎಲ್ಲದಕ್ಕೂ ದಲಿತರನ್ನ ಹಾಳು ಮಾಡಿಬಿಟ್ಟು ಸಿದ್ದರಾಮಯ್ಯನೂ ಹಾಳಾಗಿ ಹೋಗೋವರೆಗೂ ನಮ್ಮ ಮಾದಿಗರಿಗೆ ಇದು ನ್ಯಾಯ ಸಿಗಲ್ಲ. ಅದಕ್ಕೋಸ್ಕರ ನಮ್ಮ ಹೋರಾಟ ಮುಂದುವರಿಸ್ತಾ ಇರ್ತೀವಿ. ಯಾವುದೇ ಕಾರಣಕ್ಕೂ ಹೋರಾಟ ನಿಲ್ಲಲ್ಲ. ಮಲೆ ಮಹದೇಶ್ವರ ಬೆಟ್ಟದಿಂದ 5ನೇ ತಾರೀಕು ರಥಯಾತ್ರೆ ಮೂಲಕ ಹೋರಾಟ ಮಾಡ್ಕೊಂಬರ್ತಾ ಇದ್ದೀವಿ. ಆಮೇಲೆ ಜೂನ್ 9ನೇ ತಾರೀಕು ನಮ್ಮ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಇದಿದೆ, ಹುಟ್ಟುಹಬ್ಬ ಇದೆ. ಆವತ್ತು ಅದ್ದೂರಿಯಾದಂಥ ಒಂದು ಹೋರಾಟನ ಮಾಡ್ತೀವಿ. ಅಷ್ಟರೊಳಗಡೆ ನಮಗೆ ವಿಜಯ ಸಂಕಲ್ಪದ ಯಾತ್ರೆ ಮೂಲಕ ನಮ್ಗೆ ವಿಜಯೋತ್ಸವ ತೋರಿಸ್ಬೇಕು. ಇಲ್ಲಾಂದರೆ ಇನ್ನೂ ಹೋರಾಟ ಮಾಡ್ತೀವಿ ಅಂತೇಳಿ ಮಾಧ್ಯಮದವರಿಗೆ ಈ ವಿಚಾರ ನಾವು ಹೇಳ್ತಾ ಇದ್ದೀವಿ. ಈ ವಿಚಾರನ ಪ್ರಚಾರ ಮಾಡಿ ನಮ್ಮ ನ್ಯಾಯ ಸಿಕ್ಕಕ್ಕೆ ಅನುಕೂಲಗೊಳಿಸ್ಬೇಕಂತೇಳಿ ನಾನು ಅಂಬೇಡ್ಕರ್ ಅವರಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್, ಜೈ ಅಂಬೇಡ್ಕರ್.